ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸುಮಾರು ಒಂದು ಬೆಳಗಿನ ಜಾವ ಒಂದು 7:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ರಾತ್ರಿಯಿಂದ ಮಳೆ ಬೀಳ್ತಾನೆ ಐತೆ, ಬೀಳ್ತಾನೆ ಐತೆ, ಬೀಳ್ತಾನೆ ಐತೆ. ಆದರೆ ಎಲ್ಲೂ ನೋಡಿದ್ರೂ ಸಹಿತ ನೋಡಿ, ಎಲ್ಲಿ ನೋಡಿದ್ರೂ ಸಹಿತ ಒಂದೇ ಒಂದು ಡ್ರಾಪ್ ನೀರು ನಿಂತಿಲ್ಲ. ಮಳೆ ಬಿದ್ದಿದ್ದು ಬಿದ್ದಿದ್ದೆ, ಆದರೆ ತೊಳ್ಕೊಳಕ್ಕಂತೂ ನೀರೇ ಇಲ್ಲ. ಬಿದ್ದಿದ್ದು ಬಿದ್ದಿದ್ದೆ ರಾತ್ರಿ ಎಲ್ಲ ಮಳೆ ಸುಮ್ಗೆ ಊಸಿನ ಬೀಳ್ತಾನೆ ಇದೆ. ಓಕೆ, ಈಗ ನೋಡ್ತಾ ಇರ್ಬೋದು, ಅಂದರೆ ಸುಮ್ಗೆ ಊಸಿನ್ಕು ಬಿದ್ದಿದ್ದು ಬಿದ್ದಿದ್ದೆ ರಾತ್ರಿ ಎಲ್ಲ ಮಳೆ. ನೋಡ್ರಿ, ಎಲ್ಲಾನ ಒಂಚೂರು ನೀರು ನಿಂತ್ಕೊಂಡೈತಾ ತೊಳ್ಕೊಳಕ? ಎಲ್ಲೂ ಇಲ್ಲ ಫ್ರೆಂಡ್ಸ್. ಓಕೆ, ಏನಂದರೆ ರಾತ್ರಿ ಎಲ್ಲ ಬಿತ್ತು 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 ಇನ್ನು ಎಷ್ಟು ಬೀಳ್ತಾಯ್ತೋ ಅಂದ್ಕೊಂಡಿದ್ದೆ, ಆದರೆ ಎಲ್ಲೂ ಕೂಡ ನೀರು ನಿಂತಿಲ್ಲ, ಒಂದು ಹನಿ ನೀರು ಕೂಡ ಕದಲಿಲ್ಲ. ಸುಮ್ಗೆ ಜಡಿ ಬೀಳ್ತಾ ಐತೆ. ಅಂದರೆ ಇದು ಬಂದು ಚಿಕ್ಕ ದೀಪಾವಳಿ ಜಡಿ ಅಂತೀರಿ ನಾವು. ಇವಾಗ ಚಿಕ್ಕ ದೀಪಾವಳಿ ಅಲ್ಲ, ಅಂದರೆ ದೊಡ್ಡ ದೀಪಾವಳಿ ಹಾಗೆ ಒಂದು ತಿಂಗಳಿಗೆ ನೆಕ್ಸ್ಟ್ ಬರೋ ಒಂದು ಅಮಾವಾಸ್ಯೆ ಬಂದು ಚಿಕ್ಕ ದೀಪಾವಳಿ ಅಂತ ಕರಿತೀವಿ. ನಾವೆಲ್ಲ ಬಂದು ಚಿಕ್ಕ ದೀಪಾವಳಿನ ಮಾಡೋದು. ಈ ಒಂದು ಚಿಕ್ಕ ದೀಪಾವಳಿಗೆ ಈ ಒಂದು ಒಂದು ಜಡಿ ಬರುತ್ತೆ, ಅದು ಸಹಜ. ವರ್ಷದಿಂದ ವರ್ಷಕ್ಕೂ ವರ್ಷ ವರ್ಷ ಎಲ್ಲ ಅಂದರೆ ವರ್ಷಕ್ಕೊಂದ್ಸರಿ ಇದು ಎಂಟ್ರಿ ಕೊಟ್ಟೇ ಕೊಡುತ್ತೆ. ಓಕೆ, ಮಾಡೋ ಕೆಲಸ ಅಂತೂ ಬೇಕಾದಷ್ಟಿದೆ, ಆದರೆ ಏನು ಮಾಡೋದು, ಮಳೆ ಬೀಳ್ತಾ ಇದೆ. ಈ ಒಂದು ಮಳೆನಲ್ಲಿ ಏನು ಕೂಡ ಕೆಲಸ ಮಾಡೋಕ್ಕಾಗೋದಿಲ್ಲ ಈ ಒಂದು ಜಡಿನಲ್ಲಿ ನಿಂತ್ಕೊಂಡು. ಓಕೆ, ಮಳೆ ನಿಂತಾಗ ಸಬ್ಬಿ ಕೊಟ್ಟಾಗ ಖಂಡಿತವಾಗಿ ಏನಾದ್ರು ಕೆಲಸ ಮಾಡೋಣ, ಮತ್ತು ವ್ಲಾಗ್ನ ಮಾಡೋಣ. ಓಕೆ ಬನ್ನಿ, ಈಗ ನಮ್ಮ ಕುರಿಗಳಿಗೆಲ್ಲ ಮೇವು ಹಾಕಿದ್ದೀನಿ. ಅವು ಪಡಕವು ಬೆಳಗ್ಗೆ ಬೆಳಗ್ಗೆ ಬ್ಯಾಟಿಂಗ್ ಮಾಡ್ತಾ ಇದ್ದಾವೆ. ಎಲ್ಲ ಏನು ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು ನೋಡ್ಕೊಂಡು ಬರೋಣ. ಓಕೆ, ಈಗ ನಮ್ಮ ಕುರಿಗಳನ್ನ ನೋಡ್ತಾ ಇರ್ಬೋದು. ನಮ್ಮ ಕುರಿಗಳೆಲ್ಲ ಆಲ್ರೆಡಿ ಆ ಕಡೆ ಮುಖ ಹಾಕಿ ಈ ಕಡೆ ತಿಕ್ಕ ಹಾಕಿ ಮೇಯ್ತಾ ಇದ್ದಾವೆ. ಅಂದರೆ ಆ ಕಡೆ ಮೇವು ಹಾಕಿದ್ರಲ್ಲ, ಆ ಕಡೆ ಬ್ಯಾಟಿಂಗ್ ಮಾಡ್ತಾ ಇದ್ದಾವೆ. ನಮ್ಮ ಮ್ಯಾಕಿಗಳು ಬಂದು ಹಲಸಿನ ಸೊಪ್ಪು ಕಟ್ಟಿದ್ದೀನಿ. ಓಕೆ, ಮ್ಯಾಕಿಗಳಿಗೆ ಹಲಸಿನ ಸೊಪ್ಪು ಕಟ್ತಾಯಿದ್ದೀನಿ, ಅವರೆಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಓಕೆ, ನಮ್ಮ ಕುರಿಗಳಿಗೆ ಪಾರಮೂಲ ಹಾಕಿದ್ದೀನಿ. ಅಂದರೆ ಮ್ಯಾಕಿಗಳಿಗೆ ಬಂದು ಸೊಪ್ಪು ಸಿಕ್ಕಾಪಟ್ಟೆ ಇಷ್ಟ, ಆದರೆ ನಮ್ಮ ಕುರಿಗಳಿಗೆ ಹುಲ್ಲಂದರೆ ಇಷ್ಟ. ಇವು ಕೂಡ ಸೊಪ್ಪು ತಿನ್ನುತ್ತೆ. ಇವಾಗ ಇವ್ರಿಗೆ ಪಾರಮೂಲ ಹಾಕಿದ್ದೀನಿ. ಇನ್ನು ಬಂದು ಬೇಕಾದಷ್ಟು ಮೇವೆಲ್ಲ ಸ್ಟಾಕ್ ಮಡಗಿದ್ದೀನಿ, ಕ್ರೇಟ್ಗಳಲ್ಲೆಲ್ಲ ಸ್ಟಾಕ್ ಮಾಡಿದ್ದೀನಿ ನೋಡಿ. ಅಂದರೆ ಜಡಿ ಬೀಳ್ತಾ ಇದೆಯಲ್ಲ, ಅದಕ್ಕೆಲ್ಲ ಎತ್ಕೊಂಬಂದು ಎತ್ಕೊಂಬಂದು ಎಲ್ಲ ಇಲ್ಲಿ ಕೂಟಿದ್ದೀನಿ. ಯಾಕಂದರೆ ಮಳೆ ಯಾವಾಗ ಬಿಡುವು ಕೊಡುತ್ತೋ, ಇನ್ನು ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಒಂದು ಗೊತ್ತಿಲ್ಲ.
ಅಂದರೆ ಮಳೆ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಒಂದು ಕೂಡ ಗೊತ್ತಿಲ್ಲ. ಅದಕ್ಕೋಸ್ಕರ ಏನಂದರೆ ಮೊದಲೇ ಮೇವೆಲ್ಲ ಸ್ಟಾಕ್ ಮಾಡಿಬಿಡ್ತೀನಿ ಇಂಥ ಒಂದು ಟೈಮಲ್ಲಿ. ಅಂದರೆ ಜಡಿಗಳು ಹಿಡ್ಕೊಂಡು ಒಂದು ಟೈಮಲ್ಲಿ ನಾನೇ ಅಲ್ಲ, ಪ್ರತಿಯೊಬ್ಬರು ಕೂಡ ಅಷ್ಟೇ ಮೇವುಗಳೆಲ್ಲ ಸ್ಟಾಕ್ ಮಾಡ್ಕೊತೀವಿ. ಯಾಕಂದರೆ ಮಳೆ ಬೀಳ್ತಾ ಇದ್ದರೆ ತ್ಯಾಮದುಲ್ಲು ತಿನ್ನೋದಿಲ್ಲ, ಮತ್ತು ತ್ಯಾಮದುಲ್ಲು ಕೂಡ ತಿನ್ನಬಾರ್ದು, ಯಾಕಂದರೆ ರೋಗಗಳು ಜಾಸ್ತಿ ಪ್ರಾಣಿಗಳಿಗೆ. ಅದಕ್ಕೋಸ್ಕರ ಎಲ್ಲ ಸ್ಟಾಕ್ ಮಾಡ್ಕೊತೀವಿ. ಓಕೆ, ಹೇಗಪ್ಪ ಈ ಒಂದು ಜಡಿನಲ್ಲಿ
ಸಿಕ್ಕಾಪಟ್ಟೆ ಕಷ್ಟ ವ್ಲಾಗ್ಗಳು ಮಾಡೋದು. ಅದರಲ್ಲೂ ಏನಂತ ಹೇಳಿದ್ರೆ ನಾವು ಮನೆ ಒಳಗಡೆ ಮಾಡಿದ್ರೆ ಪರವಾಗಿಲ್ಲ, ಆದರೆ ಹೊರಗಡೆ ನಾನು ಮಾಡೋದು ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಒಂದು ತೊಂದರೆ ಆಗುತ್ತೆ ಈ ಒಂದು ಜಡಿನಲ್ಲಿ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಹಾಗೆ ಈ ಒಂದು ಮಳೆನಲ್ಲಿ ಒಂಥರ ಚೆನ್ನಾಗಿದೆ, ಅದು ಜೋರು ಮಳೆ ಏನಿಲ್ಲ, ಸುಮ್ಮನೆ ಒಂಥರ ಜಡಿ ಬೀಳ್ತಾ ಇದೆ. ಓಕೆ, ಇದರಲ್ಲೇ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ. ಹಾಗೆ ಎಲ್ಲ ತೋಟ ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಬರೋಣ. ಓಕೆ, ಬೆಳಗಿನ ಜಾವ ಕರೆಂಟ್ ಏನೋ ಬಂದಿದೆ. ಈಗ ನಮ್ಮ ಸಂಪಿಗೆ ನೀರು ಓಡ್ತಾ ಇದೆ. ಇನ್ನು ನಮ್ಮ ಸಂಪು ಲೋಡ್ ಆಗಿಲ್ಲ, ಮಳೆ ಬೇರೆ ಅಲ್ವಾ. ಓಹೋ, ಲೋಡ್ ಆಗ್ತಾ ಬಂದಿದೆ. ನಾನು ನಿನ್ನೆ ನೋಡಿದ್ದು ಆಲ್ಮೋಸ್ಟು ನೈಟ್ ಆ್ಯಂಡ್ ಡೇ ಇವಾಗ ಓಡಿದೆ, ಪೂರ್ತಿಯಾಗಿ ತುಂಬಿದೆ ಸಂಪು. ಇನ್ನೊಂದು ಅರ್ಧ ಅಡಿ ಇದೆ ಗ್ಯಾಪು. ಓಕೆ, ಮೋಟ್ರ್ ಆಫ್ ಮಾಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಓಡಲಿ ಇರಿ. ಹಾಗೆ ನಮ್ಮ ಕನಕಾಂಬರ ತೋಟನ ತೋರಿಸಿ ತುಂಬ ದಿನಗಳಾಯಿತು. ನಮ್ಮ ಕನಕಾಂಬರನ ತೋರಿಸೇ ಇರಲಿಲ್ಲ ಈ ನಡುವೆ. ನೋಡಿ ನಮ್ಮ ಕನಕಾಂಬರ ಮೊನ್ನೆ ತಾನೇ ಕಳೆ ಹೊಡೆದಿದ್ದು, ಮತ್ತೆ ಎಂಟ್ರಿ ಕೊಟ್ಟಿದೆ. ಅಂದರೆ ಈ ತುಂಗೋಲ್ ಇದೆಯಲ್ಲ, ಈ ತುಂಗೋಲಷ್ಟು ಇನ್ಯಾವುದು ಕೂಡ ಕೆಟ್ಟ ಒಂದು ಕಳೆ ಇನ್ನೊಂದಿಲ್ಲ ನೋಡಿ. ಇದಾಗಲಿ ಮತ್ತು ಸಿಮ್ ಬೆಳ್ಳುಳ್ಳಿ ಅಂತಾರೆ, ಅಂದರೆ ಸೇಮ್ ಅದು ಬೆಳ್ಳುಳ್ಳಿ ಬಂದಂಗೆ ಬರುತ್ತೆ ಅದು ಸೇಮ್, ಅದನ್ನು ನಾವು ಸಿಮ್ ಬೆಳ್ಳುಳ್ಳಿ ಅಂತ ಕರಿತೀವಿ. ಅದಾಗಲಿ ಇದಾಗಲಿ ಅಂದರೆ ಅದು ಅಪರೂಪದಲ್ಲಿ ಅಪರೂಪ, ಯಾವುದಾದ್ರೂ ಒಂದೊಂದು ತೋಟದಲ್ಲಿ ಕಾಣಿಸ್ಕೊಳೋದು. ಈ ತುಂಗುಲ್ಲು ಪ್ರತಿಯೊಂದು ತೋಟದಲ್ಲೂ ಕಾಣಿಸುತ್ತೆ. ಇದಂಥ ಕೆಟ್ಟು ಒಂದು ಕಳೆ ಇನ್ನೊಂದಿಲ್ಲ ಫ್ರೆಂಡ್ಸ್. ಓಕೆ, ನಮ್ಮ ಆಗಲಗಿಡಕ್ಕೆಲ್ಲ ಮೆಶ್ ಕಟ್ಟಿದ್ದೀವಿ. ಮೆಶ್ ಕಟ್ಟು ತುಂಬ ದಿನಗಳಾಯಿತು. ಓಕೆ, ಹಾಗೇ ಹೋಗೋಣ ಬನ್ನಿ. ಅಂದರೆ ಮಳೆ ಬಿದ್ದಿರೋದಕ್ಕೆ ಹಚ್ಚ ಹಸಿರಾಗಿದೆ. ಇನ್ನೊಂದು ತಿಂಗಳು ಎಲ್ಲ ಒಣಕೊಂಡೋಗ್ಬಿಡುತ್ತೆ. ಈ ಹಚ್ಚ ಹಸಿರು ತಿರ್ಗಾ ನಾವು ನೋಡೋಕ್ಕೆ ಸಿಗೋದಿಲ್ಲ ಅಲ್ವಾ? ಯಾಕಂದರೆ ಬೇಸಿಗೆ ಎಂಟ್ರಿ ಕೊಡುತ್ತೆ. ನೆಕ್ಸ್ಟು ಬೇಸಿಗೆ ಎಂಟ್ರಿ ಕೊಟ್ಟಿದೆ ಅಂತ ಹೇಳಿದ್ರೆ ಈ ಹಚ್ಚ ಹಸಿರು ಏನಿದೆ ಗ್ರೀನ್ ಗ್ರೀನು ಇದೆಲ್ಲ ಡ್ರೈ ಡ್ರೈ ಆಗಿಬಿಡುತ್ತೆ ಅಲ್ವಾ? ಅದಕ್ಕೋಸ್ಕರ ನೋಡೋಕೆ ಚೆನ್ನಾಗೇ ಕಾಣಿಸೋದಿಲ್ಲ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ವರ್ಷದಲ್ಲಿ ಮೂರು ಕಾಲ ಇದ್ದೇ ಇರುತ್ತೆ ಅಲ್ವಾ?
ಒಂದು ವರ್ಷದಲ್ಲಿ ಸುಮಾರು ಮೂರು ವಾತಾವರಣ, ಒಂದು ಮಳೆಗಾಲ, ಒಂದು ಬೇಸಿಗೆ ಕಾಲ, ಒಂದು ಚಳಿಗಾಲ ಅಲ್ವಾ? ಈ ರೀತಿಯಾಗಿ ಬರ್ತಾ ಇರುತ್ತೆ ಇವೆಲ್ಲ. ಅಂದರೆ ಈ ಮಳೆಗಾಲ ಬಂದಿದೆ ಅಂದರೆ ರೈತರಿಗಂತೂ ಖುಷಿ, ತುಂಬ ಒಳ್ಳೆ ಚೆನ್ನಾಗಿ ಬೆಳೆಗಳಾಗುತ್ತೆ. ಅದರಲ್ಲೂ ಅತಿ ಹೆಚ್ಚಾಗಿ ಮಳೆ ಆದರೆ ಅದು ಕೂಡ ಕಷ್ಟನೇ ನಮಗೆ. ಅತಿ ಹೆಚ್ಚಾಗಿ ಮಳೆ ಹಾಕ್ದಿರ ಸಾಧಾರಣವಾಗಿ ಮಳೆ ಹಾಕ್ತಾ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಪ್ರತಿಯೊಂದು ಬೆಳೆಗೂ ಒಳ್ಳೆಯದೇ. ಅದೇ ಮಳೆ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ತುಂಬಾ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ, ಯಾಕಂದರೆ ಬೆಳೆಗಳೆಲ್ಲ ಹೊರಟೋಗುತ್ತಲ್ವ, ಅದಕ್ಕೋಸ್ಕರ. ಓಕೆ, ಈಗ ನಮ್ಮ ಸೋರೆಕಾಯಿ ತೋಟಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ.
ಇವಾಗ ಅಲ್ಲಿ ನೋಡ್ತಾ ಇರೋದು ಡಬ್ಬಲ್ ಬಿನ್ಸ್ ಚಪ್ರ, ಅಂದರೆ ನಮ್ಮ ಪಕ್ಕದ ತೋಟದ್ದು. ಅಂದರೆ ತರಕಾರಿಗಳೆಲ್ಲ ಪ್ರತಿಯೊಂದು ಕೂಡ ಡೌನ್ ಆಗಿದೆ, ಪ್ರತಿಯೊಂದು ಕೂಡ ಬಿದ್ದೋಗಿದೆ. ಆ ಡಬ್ಬಲ್ ಬಿನ್ಸ್ ಮಾತ್ರ ಎದ್ದು ನಿಂತ್ಕೊಂಡಿದೆ. ಮಣ ಎಷ್ಟಂದರೆ 10 kgಗೆ ಒಂದು ಮಣ. ಮಣ ಬಂದು 2,500 ಇವಾಗ. ಯಾಕಂದರೆ ಈ ಒಂದು ಮೋಡಕ್ಕೆ, ಈ ಒಂದು ಮಳೆಗೆ ಎಲ್ಲ ಹೂವು ಪಿಂದಿ ಎಲ್ಲ ಉದುರೋಗ್ಬಿಡುತ್ತೆ. ಬರೇ ಗಿಡ ಮಾತ್ರ ಆಗ್ತಾಯಿದೆ ನೋಡಿ. 2 ಸ್ಟೆಪ್ಪು 3 ಸ್ಟೆಪ್ಪೇನೋ ಆಗಿದೆ ಇವಾಗ ಆಲ್ಮೋಸ್ಟ್. ಆ ಗಿಡ 3 ಸ್ಟೆಪ್ಪೇನೋ ಆಗಿಬಿಟ್ಟಿದೆ. ಒಳಗಡೆ ನೋಡಿ, ಝೂಮ್ ಆಗ್ತೀನಿ ರೀ. ನೋಡಿ ಒಳಗಡೆ ನೋಡಿದ್ರೆ ಬ್ಯಾಟ್ರಿ ಹಾಕೊಂಡು ಹೋಗ್ಬೇಕಾಗ್ಲೊತ್ತು ಕೂಡ ಅಷ್ಟು ಕತ್ಲಿದೆ, ಅಷ್ಟು ನೇರಳಿದೆ. ಅದೊಂದೇ ತರಕಾರಿಗಳಿಗೆಲ್ಲ ಅದೊಂದೇ ಬೆಳೆ ಇವಾಗ ರೇಟ್ ಇರೋದು. ಇನ್ನು ಪ್ರತಿಯೊಂದು ಬೆಳೆನೂ ಕೂಡ, ಪ್ರತಿಯೊಂದು ತರಕಾರಿ ಕೂಡ ಬಿದೋಗಿದ್ದಾವೆ. ಓಕೆ, ನಮ್ಮ ಸೊರೆ ಗಿಡ ತುಂಬ ದಿನ ಆಯಿತು ತೋರಿಸಿ. ಈಗ ನೋಡ್ತಾ ಇದ್ದೀರಲ್ಲ, ನಮ್ಮ ಸೊರೆ ಗಿಡ ಆಲ್ಮೋಸ್ಟ್ ಏನಂದರೆ ತುಂಬ ಚೆನ್ನಾಗಿ ಇವಾಗ ಚಪ್ರ ಕವರ್ ಆಗೋಕ್ಕೆ ರೆಡಿ ಆಗ್ತಾ ಇದೆ. ಅಂದರೆ ಟಾಪ್ ಕವರ್ ಆಗ್ತಾ ಇದೆ. ಮೇಲೆ ಎಲ್ಲ ಎಕ್ಕಿದಾಗೋಗಿದೆ, ಆದರೂ ಕೂಡ ಒಂದೊಂದು ಎಕ್ಕಬೇಕು. ಇದು ಯಾಕೋ ನಿಧಾನ. ಇದು ನೋಡಿ ಅರ್ಜೆಂಟ್, ಇದು ಸೇಮ್ ಅದೇ ಥರ ಉಣಿದ್ದು ಇದು ಕೂಡ. ಇದ್ಯಾಕೆ ಲೇಟು, ಇದ್ಯಾಕೆ ಫಾಸ್ಟ್ ನೋಡಿ. ಇದೆಲ್ಲ 7 ತಿಂಗಳಿಗೆಲ್ಲ ಹುಟ್ಟಿರ್ಬೇಕು, ಅದಕ್ಕೆ ಫಾಸ್ಟಾಗಿ ಹುಟ್ಟೈತೆ ಅಲ್ವಾ.
ಓಕೆ, ಈಗ ನಮ್ಮ ಸೋರೆಕಾಯಿ ತೋಟ ನೋಡ್ತಾ ಇದ್ದೀರಾ. ಕಳೆ ಅಂತ ಸಿಕ್ಕಾಪಟ್ಟೆ ಬಂದ್ಬಿಡ್ತು ತಿರ್ಗಾ. ಓಕೆ, ಬರಲಿ, ನೋ ಪ್ರಾಬ್ಲಮ್. ಯಾಕಂದರೆ ರೋಟ್ರಿ ಇದೆಯಲ್ಲ, ಮಿನಿ ಟಿಲ್ಲರ್, ಅದು ಎತ್ಕೊಂಡು ಓಡಿಸಿದ್ರೆ ಎಷ್ಟು ಮಾತ್ರ ಅಲ್ವಾ. ಎಷ್ಟಾದರೂ ಕಳೆ ಬೀಳಲಿ, ಕಳೆ ಬರಲಿ, ದಿಗ್ಲೇ ಇಲ್ಲ. ಈ ದೀಪಾವಳಿ ಜಡಿ ಒಂದು ಮುಗ್ದಿದೆ ಅಂತ ಹೇಳಿದ್ರೆ ನಮ್ಮ ಟಿಲ್ಲರ್ ಎತ್ಕೊಂಡಿದ್ದೀನಿ ಅಂದರೆ 3-3 ದಿನಕ್ಕೆ ರುಬ್ಬ ಹಾಕೊಂಡು ಬಂದ್ಬಿಡ್ಬೋದು, ಚಟ್ನಿ ಮಾಡಿ ಬಿಸಾಕ್ಬೋದು. ಓಕೆ, ನಮ್ಮ ಸೊರೆಕಾಯಿಗಂತೂ ಒಳ್ಳೆ ಕ್ಲೈಮೇಟ್.
ನಮ್ಮ ಒಂದು ಸೊರೆ ಗಿಡಕ್ಕೆ ಒಳ್ಳೆ ಕ್ಲೈಮೇಟ್ ಅಂತಾನೆ ಹೇಳ್ಬೋದು. ಈ ಒಂದು ಕ್ಲೈಮೇಟ್ ಇದ್ದರೆ ಸುಳಿಗಳು ತುಂಬ ಚೆನ್ನಾಗಿ ರನ್ನಿಂಗ್ ಆಗುತ್ತೆ. ಕೆಳಗಡೆ ಬಂದು ತಾಕತ್ತಿದೆ, ಮೇಲೆ ಬಂದು ಸುಳಿಗಳು ಚೆನ್ನಾಗಿ ರನ್ನಿಂಗ್ ಆಗುತ್ತೆ ಈ ಒಂದು ಕ್ಲೈಮೇಟ್ಗೆ. ಅಂದರೆ ಸೊರೆಕಾಯಿ ಆಗಿರ್ಬೋದು, ಚಪ್ರ ಬದನೆಕಾಯಿ ಆಗಿರ್ಬೋದು, ಒಳ್ಳೆ ಕ್ಲೈಮೇಟು. ಮತ್ತು ಹಾಗಲಕಾಯಿಗೂ ಕೂಡ ಒಳ್ಳೆ ಕ್ಲೈಮೇಟೆ. ಆದರೆ ಮಳೆ ಜಾಸ್ತಿ ಆಗಬಾರ್ದು, ತ್ಯಾವ ಜಾಸ್ತಿ ಆಗಬಾರ್ದು. ತ್ಯಾವ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಕಾಯೆಲ್ಲ ಮಾಗ್ತಾ ಬರುತ್ತೆ. ಅಂದರೆ ಕಾಯೆಲ್ಲ ತುದಿಗಳೆಲ್ಲ, ಅಂದರೆ ತೋಟಗಳೇನಿರುತ್ತೆ ಅದೆಲ್ಲ ಮಾಗ್ಬಿಡುತ್ತೆ. ಅದಕ್ಕೋಸ್ಕರ ಮಳೆ ಜಾಸ್ತಿ ಆಗ್ಬಾರ್ದು. ಇದೇ ಥರ ಒಂದು ನಾರ್ಮಲ್ ಆಗಿದ್ರೆ ಪರವಾಗಿಲ್ಲ, ಇದೇನು ಅಷ್ಟು ಇರೋದಿಲ್ಲ. ಯಾಕಂದರೆ ಚಿಕ್ಕ ದೀಪಾವಳಿ ಜಡಿ ಇನ್ನೊಂದು 2-3 ದಿನ ಇರ್ಬೋದು, ಅಥವಾ ಇವತ್ತೇ ಹೋಗ್ಬೋದು, ಹೇಳೋಕ್ಕಾಗೋದಿಲ್ಲ. ಓಕೆ, ಈ ಒಂದು ಮಳೆನಲ್ಲಿ ವ್ಲಾಗ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಮಳೆಗೆ ನೆಂದ್ಕೊಂಡು ನೆಂದ್ಕೊಂಡು ನಮ್ಮ ಕ್ಯಾಮ್ರಾ ಎಲ್ಲ ನೆನೀತೈತೆ. ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋಗಳ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸೌಡೆ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.